ಶ್ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಭಾರತದ ಸಂವಿಧಾನದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ನಮ್ಗೆ ಕೊಟ್ಟಿದ್ದಾರೆ. ಅದು ಒಳ್ಳೆಯದು ಆಗುತ್ತೆ. ಅಲ್ಪ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳಿದಾವೆ, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ
ಸರ್ಕಾರ ಮತ್ತು ಆ, ಪತ್ರಿಕೋದ್ಯಮ ಇಬ್ ಇಬ್ರು ಜೊತೆಯಲ್ಲಿ ಸೇರಿ ಏನಾದರೂ ಒಂದು ವ್ಯವಸ್ಥಿತ ನಿರ್ಮಾಣ ಮಾಡಬೇಕು. ಯಾಕಂದ್ರೆ
ಈ ಮೂವ್ಮೆಂಟ್ ಇನ್ನೂ ಗಟ್ಟಿಯಾಗಿ ಮಾಡಬೇಕು. ನಾವು ಸರ್ಕಾರ ಜೊತೆ ಸೇರಿ ಇದನ್ನು ಒಂದು ಪರ್ಮನೆಂಟ್ ಫೀಚರ್ ಮಾಡಬೇಕು.
ನೋಡಿ, ಇದು ಸರ್ಕಾರ ಜವಾಬ್ದಾರಿ ಅಂತ ಹೇಳಿದ್ರೆ ಇದು ಏನು ತಪ್ಪು ಮಾಹಿತಿಗಳು, ಸುಳ್ಳು ಸುದ್ದಿ ಅಂತ ಹೇಳಿದ್ರೆ ಅದ್ರ ಜೊತೆಯಲ್ಲಿ ತಪ್ಪು ಮಾಹಿತಿಗಳು ಮತ್ತು ಉದ್ದೇಶಪೂರ್ವಕವಾಗಿ ತಪ್ಪು ಮಾಹಿತಿಗಳನ್ನ ಜನರ ಮಧ್ಯೆ ಬಿತ್ತ ಬಿತ್ತನೆ ಮಾಡುವಂಥದ್ದು ಇದು ಇವತ್ತು ಬಹಳಷ್ಟು ವ್ಯಾಪಕವಾಗಿ ಆಗ್ತಾ ಇದೆ. ಜನರಿಗೆ ಅವರ ಮನಸ್ಸುಗಳನ್ನು ಕೆಡಿಸುವಂಥದ್ದು ಮತ್ತು ಸಮಾಜದಲ್ಲಿ ಮತ್ತು ಅವರ ಒಂದು ಅದು ರಾಜಕೀಯ ಇರ್ಬೋದು, ಸಾಮಾಜಿಕ ಇರ್ಬೋದು, ಆ ಒಂದು ಆ, ಲಾಭಕ್ಕೋಸ್ಕರ ಇದು ಈ ರೀತಿಯಾದಂಥ ಒಂದು ವ್ಯಾಪಕವಾಗಿ ಬೆಳೀತಾ ಇದೆ. ಸೊ ಈ ಆ, ಸ- ಸತ್ಯ ಏನು ಅಂತ ಅದನ್ನು ಸರಿಯಾದ ರೀತಿಯಲ್ಲಿ ಜನರಿಗೆ ಸ್ಪಷ್ಟವಾದಂಥ ರೀತಿಯಲ್ಲಿ ಗೊತ್ತಾಗ್ತಕ್ಕಂಥದ್ದಕ್ಕೆ ಒಂದು ಸರ್ಕಾರ ಮತ್ತು ಆ, ಪತ್ರಿಕೋದ್ಯಮ ಇಬ್ ಇಬ್ರು ಜೊತೆಯಲ್ಲಿ ಸೇರಿ ಏನಾದರೂ ಒಂದು ವ್ಯವಸ್ಥಿತ ನಿರ್ಮಾಣ ಮಾಡಬೇಕು. ಯಾಕಂದ್ರೆ ಯಾರನ್ನು ನಂಬಬೇಕು ನಂಬಬೇಕು ಯಾವುದೋ ಒಂದು ಸುದ್ದಿ ಹೊರಗೆ ಬರ್ತದೆ, ಅದು ನಿಜನಾ ಸುಳ್ಳ, ಅದು ಹೇಗೆ, ಅದೆಲ್ಲ ಗೊತ್ತಾಗ ಗೊತ್ತಾಗ್ಬೇಕಂತ ಹೇಳಿದ್ರೆ ತಕ್ಷಣ ಗೊತ್ತಾಗಬೇಕು. ತಡವಾಗಿ ಗೊತ್ತಾದ್ರೆ ಪ್ರಯೋಜನ ಇಲ್ಲ. ತಕ್ಷಣ ಗೊತ್ತಾಗುವ ಒಂದು ನಂಬಿಕೆ ನಂಬಿಕೆ ಇರುವಂಥ ಸಂಸ್ಥೆಗಳು ಹೇಳಬೇಕು. ಅದನ್ನ ಮಾಡೋದಕ್ಕೆ ಸರ್ಕಾರ ಮತ್ತು ಪತ್ರಿಕೋದ್ಯಮ ಇಬ್ಬರು ಸೇರಿ ಜೊತೆಲಿ ಹೊರ ಅದರ ಬಗ್ಗೆ ಬಗೆಹರಿಸತಕ್ಕಂಥ ಒಂದು ಕ್ರಮ ತಗೊಳ್ಬೇಕು.
ಈಗ ನಾನು ಈಗಾಗಲೇ ಮಾತನಾಡೋ ಸಂದರ್ಭದಲ್ಲಿ ಹೇಳಿದೆ, ನಾನು ಸುಳ್ಳು ಸುದ್ದಿ ಪದ ಬಳಕೆಯ ವಿರುದ್ಧವಾಗಿರೋದು ನಾನು. ಏಕೆಂದರೆ ಯಾವುದೇ ಸುದ್ದಿ ಸುಳ್ಳು ಇದ್ದರೆ ಅದು ಸುದ್ದಿ ಆಗಲ್ಲ. ಸುದ್ದಿಯ ವ್ಯಾಖ್ಯಾನ ಏನಪ್ಪ ಅಂದರೆ ಯಾವುದು ಸತ್ಯವೋ ಯಾವುದು ನೈಜವೋ ಅದು ಮಾತ್ರ ಸುದ್ದಿ. ನೀವು ಸುಳ್ಳು ಮತ್ತು ಸುದ್ದಿ ಎರಡೂ ಪದ ಜೊತೆಗೆ ಹೋಗಲ್ಲ. ಅದು ಬೇರೆ ತಪ್ಪು ಮಾಹಿತಿ ಈ ಥರದ್ದು ಏನಾದ್ರು ಪದ ಬಳಕೆ ಅನ್ನುವಂಥದ್ದು ಒಂದು. ಆದರೆ ಇವತ್ತಿನ ಮಾಧ್ಯಮ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ತಪ್ಪು ತಪ್ಪು ಸಂದೇಶಗಳು, ಉದ್ದೇಶಪೂರ್ವಕವಾಗಿ ಯಾರನ್ನೋ ತೇಜೋವಧೆ ಮಾಡ್ತಕ್ಕಂಥದ್ದು ಅಥವಾ ನಮ್ಮ ಕಾನೂನು ಸುವ್ಯವಸ್ಥೆಗೆ ಭಂಗ ತರ್ತಕ್ಕಂಥ ಈ ಒಂದು ಪ್ರಯತ್ನಗಳು ಆಗ್ತಾ ಇದ್ದಾವೆ. ಅದು ಬಹುಶಃ ಅದು ಆರೋಗ್ಯ ಸಂವಹನ ಕ್ಷೇತ್ರ, ಆರೋಗ್ಯ ಕ್ಷೇತ್ರದಲ್ಲಿರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ಬೇರೆ ಬೇರೆ ಕ್ಷೇ ಆರೋಗ್ಯ ಕ್ಷೇತ್ರದಲ್ಲೂ ಕೂಡ ಕೋವಿಡ್ ಸಂದರ್ಭದಲ್ಲೂ ಕೂಡ ಎಷ್ಟು ತಪ್ಪು ಮಾಹಿತಿಗಳು ಬಂದು ಎಷ್ಟೋ ಜನಕ್ಕೆ ಎಷ್ಟು ತೊಂದರೆಗಳಾಯಿತು ಅನ್ನೋದು ನಿಮ್ಗೆ ಗೊತ್ತಿದೆ. ಆದರೆ ಇಂಥ ಸಂದರ್ಭದಲ್ಲಿ ಏನಾಗ್ತದೆ, ಒಂದು ಗಮನಿಸ್ಬೇಕು. ನೀವು ಕೇಳಿರೋ ಪ್ರಶ್ನೆ ಸರ್ಕಾರಗಳು ಯಾವ ರೀತಿ ಮಾಡಬೇಕು ಅನ್ನುವಂಥದ್ದು. ಯಾವುದೇ ಮಾಧ್ಯಮ, ಅದು ಜ ಸಾಮಾಜಿಕ ಜಾಲತಾಣಗಳಾಗಲಿ ಅಥವಾ ಮುಖ್ಯವಾಹಿನಿ ಮಾಧ್ಯಮ ಆಗಲಿ, ನಾವು ಕಾರ್ಯನಿರ್ವಹಣೆ ಮಾಡುವಂಥ ರೀತಿ ಎಲ್ಲ ಸಂದರ್ಭದಲ್ಲೂ ಕೂಡ ಹೇಗಿರಬೇಕು ಅಂತ ಹೇಳಿದ್ರೆ, ನಾವು ನಮ್ಮ ಸೆಲ್ಫ್ ವಿಮರ್ಶೆಗೆ ನಾವು ನಮ್ಮನ್ನು ಪಾತ್ರರಾಗಬೇಕು. ಇದು ಮಾಧ್ಯಮ ನಾವು ಮಾಡ್ತಕ್ಕಂಥ ಉದ್ದೇಶ ಏನು? ಜನಸಮುದಾಯದ ಒಳಿತಿಗೋಸ್ಕರ, ಸಮಾಜದ ಅಭಿವೃದ್ಧಿಗೋಸ್ಕರ, ರಾಷ್ಟ್ರದ ಅಭಿವೃದ್ಧಿಗೋಸ್ಕರ, ಒಳ್ಳೆಯದಕ್ಕೋಸ್ಕರ ಮಾಡ್ತಕ್ಕಂಥದ್ದು. ಆದರೆ ನಾವು ಸರ್ಕಾರಗಳಿಗೆ ನಮ್ಮನ್ನು ನಿಯಂತ್ರಣ ಮಾಡೋ ಅಧಿಕಾರ ಒಮ್ಮೆ ಕೊಟ್ಟು ಬಿಟ್ಟರೆ ಯೋಚನೆ ಮಾಡಿ ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಯಂ ನಿಯಂತ್ರಣ ಮಾಧ್ಯಮಕ್ಕಿರ್ತಕ್ಕಂಥ ಒಂದು ಮದ್ದೇನಪ್ಪ ಅಂತೇಳಿ ಸ್ವಯಂ ನಿಯಂತ್ರಣ ಮಾಡ್ಕೊಂಡು ಸಾಮಾಜಿಕ ಹೊಣೆಗಾರಿಕೆಯ ಹಳೆ ಕಾಲದಲ್ಲೇ ನಾವು ಮಾಧ್ಯಮ ಸಿದ್ಧಾಂತ ಹೇಳ್ತೀವಿ. ಸಾಮಾಜಿಕ ಹೊಣೆಗಾರಿಕೆಯ ಸಿದ್ಧಾಂತವನ್ನು ಗಮನದಲ್ಲಿಟ್ಕೊಂಡು ನಾವು ನಮ್ಮ ಮೇಲೆ ಆ ಜವಾಬ್ದಾರಿಯನ್ನು ಹೊರಿಸ್ಕೊಂಡು ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಣೆ ಮಾತ್ರ ಇದಕ್ಕೆ ಪರಿಹಾರ. ಸರ್ಕಾರಕ್ಕೆ ಕಾಯ್ದೆಗಳನ್ನು ರೂಪಿಸುವ ಅಧಿಕಾರ ಒಮ್ಮೆ ನೀವು ಕೊಟ್ಟು ಬಿಟ್ಟರೆ ಮಾಧ್ಯಮ ನಿಯಂತ್ರಣ ಮಾಡಿಬಿಟ್ರೆ ಮುಂದೆ ಹಿಂದೆ ಏನಾಯಿತು ಮಾಧ್ಯಮ ನಿಯಂತ್ರಣ? ಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಭಾರತದ ಸಂವಿಧಾನದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ನಮ್ಗೆ ಕೊಟ್ಟಿದ್ದಾರೆ. ಅದು ಒಳ್ಳೆಯದು ಆಗುತ್ತೆ. ಅಲ್ಪ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳಿದಾವೆ, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ನನ್ನ ವೈಯಕ್ತಿಕ ಅಭಿಪ್ರಾಯ, ಯಾವುದೇ ಸರ್ಕಾರಗಳಿಗೆ ಮಾಧ್ಯಮ ನಿಯಂತ್ರಣ ಅಧಿಕಾರವನ್ನು ಕೊಡದೆ ನಾವೇ ನಮ್ಮ ಸಂಹಿತೆಗಳನ್ನು ನಮ್ಮ ಮೇಲೆ ನಾವೇ ಹೇರ್ಕೊಂಡು ಜವಾಬ್ದಾರಿಯುತ ಮಾಧ್ಯಮವಾಗಿ ಕಾರ್ಯನಿರ್ವಹಣೆ ಮಾಡಿದಾಗ ಮಾತ್ರ ಬಹುಶಃ ಈ ರಾಷ್ಟ್ರದ ಅಭಿವೃದ್ಧಿಗೆ ಅನುಕೂಲ ಆಗ್ತದೆ. ಯಾಕೆಂದರೆ ಎಲ್ಲ ಧರ್ಮಗಳ, ಎಲ್ಲ ಜಾತಿಗಳ, ಬಹುಜನರ ಇರ್ತಕ್ಕಂಥ ರಾಷ್ಟ್ರ ಇದು. ಎಲ್ಲರೂ ಇದೀವಿ ನಾವು. ಹಾಗಾಗಿ ಎಲ್ಲ ಅಣ್ಣ ತಮ್ಮಂದ್ರಂಗೆ ಅಕ್ಕ ತಂಗಿಯರಂಗೆ ಬಾಳ್ತಕ್ಕಂತಹ ಒಂದು ಸಂದೇಶ. ವಸುದೈವ ಕುಟುಂಬಕಂ ಅಂತಾರೆ ಸಂಸ್ಕೃತದಲ್ಲಿ. ವಸುದೈವ ಕುಟುಂಬ ಅಂದರೆ ಇಡೀ ಜಗತ್ತೇ ನಾವೆಲ್ಲ ಅಣ್ಣ ತಮ್ಮ ಅಂತೀವಿ. ಅಂಥದ್ರಲ್ಲಿ ನಮ್ಮ ರಾಷ್ಟ್ರದಲ್ಲಿ ನಾವು ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಣೆ ಮಾಡಿದ್ರೆ ಖಂಡಿತ ಈ ದೇಶಕ್ಕೆ ನಮ್ಮ ನಾಡು ಒಳ್ಳೆಯದ.
ಇತ್ತೀಚೆಗೆ ನೀವು ಎಲೆಕ್ಷನ್ ಟೈಮಲ್ಲಿ ನೋಡಿದ್ರಲ್ಲ, ಪೋಸ್ಟ್ ಆಫೀಸಲ್ಲಿ ಹೇಗೆ ಕ್ಯೂ ಸೇರಿಸ್ತು. ನಮಗೆ ಇನ್ನೂ ಇಷ್ಟುವರೆಗೆ ಗೊತ್ತಿಲ್ಲ ಅಲ್ಲಿಂದ ಆ ಸುದ್ದಿ ಎಲ್ಲಿಂದ ಬಂತು. ಸುಳ್ಳು ಸುದ್ದಿ ಇತ್ತು ಅದು, ತಪ್ಪು ಮಾಹಿತಿ ಇತ್ತು ಅದು, ಮಿಸ್ಇನ್ಫಾರ್ಮೇಷನ್ ಇತ್ತು. ಸೋ ಮೆನಿ ಪೀಪಲ್ ಎಲ್ಲ ಪೋಸ್ಟ್ ಆಫೀಸ್ ಅವ್ರು ಎಷ್ಟೊಂದು ಏನೋ ಎಕ್ಸ್ಪೆಕ್ಟೇಷನ್ ಇಂದ ಬಂದಿದ್ದಾರೆ. ಬಡವರು, they were very socially backward people. ಅವರೆಲ್ಲ ಎಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಂದ ಪೋಸ್ಟ್ ಆಫೀಸಲ್ಲಿ ಬಂದು ಅಕೌಂಟ್ ರಿಜಿಸ್ಟರ್ ಮಾಡ್ತಾ ಇದ್ರು. ಆದರೆ ತಪ್ಪು ಮಾಹಿತಿ ಇತ್ತು. So they were so ಏನೋ afterwards they were so disappointed. So ಈ ಥರ ನಮ್ ನಾವು ಫೇಕ್ ನ್ಯೂಸ್ ಹೇಗೆ ಅದು ಸಮಾಜದ ಮೇಲೆ ಪರಿಣಾಮ ಬೀಳುತ್ತಾ ಇದೆ, ಹೇಗೆ ಸಮಾಜ ಡಿವೈಡ್ ಮಾಡ್ತಾ ಇದೆ, ಅದನ್ನೆಲ್ಲ ಅಡ್ರೆಸ್ ಮಾಡೋಕ್ಕೆ ಇದು ಸೆಮಿನಾರ್ ಮಾಡಿದ್ವಿ. ಇದರಲ್ಲಿ ಪ್ರಾಕ್ಟಿಕಲಿ ವರ್ಕ್ಶಾಪ್ ಮಾಡಿದ್ವಿ. ವರ್ಕ್ಶಾಪಲ್ಲಿ ಈ ಫೇಕ್ ನ್ಯೂಸ್ ಹೇಗೆ ಸ್ಪಾಟ್ ಮಾಡಬೇಕು, ಹೇಗೆ ಅದನ್ನು ಚೆಕ್ ಮಾಡಬೇಕು ಇಮಿಡಿಯೇಟ್ ಆಗಿ, ಅದು ಅದನ್ನು ಗೂಗಲ್ ಇನಿಷಿಯೇಟಿವ್ ಇಂದ ನಾವು ಒಂದು ಸಹಾಯದಿಂದ ಮಾಡ್ತಾ ಇದ್ದೀವಿ. So so that youngsters, new journalist, they will know. Senior journalist ಗೊತ್ತಿರುತ್ತೆ, ಸಮ್ ಸೀನಿಯರ್ ಜರ್ನಲಿಸ್ಟ್, ನಮ್ಮ ಎಡಿಟರ್ಸ್ ಎಲ್ಲ ಗೊತ್ತಿರುತ್ತೆ, ಓಕೆ ಇದು ಸುಳ್ಳು ಇದೆ ಇದು ಅಂತ. ಆದರೆ new journalist, youngsters, upcoming journalist ಗೊತ್ತಿರಲ್ಲ. ಸೊ ಮತ್ತೆ ಅದಕ್ಕೆ ಪ್ರಾಕ್ಟಿಕಲ್ ಟ್ರೈನಿಂಗು ನಾವು ಗೂಗಲಿಂದ ಮಾಡ್ತಾ ಇದ್ದೀವಿ, so that people come out with you know the basics of journalism, you know, learning all this practical class, truth, integrity and balanced reporting. So that is ನಮ್ಮ ಉದ್ದೇಶ, ನಮ್ಮ ಫಸ್ಟ್ ಸ್ಟೆಪ್ ಇದು. ನಮ್ಮ ಸೆಮಿನ ಅಕಾಡೆಮಿಯಿಂದ ಫಸ್ಟ್ ಸೆಮಿನಾರ್ ಹೊಸ ಕಮಿಟಿ ಬಂದ ಮೇಲೆ. ಸೊ ಇದು ಫಸ್ಟ್ ಸ್ಟೆಪ್. ನಾವು ಈ ಮೂವ್ಮೆಂಟ್ ಇನ್ನೂ ಗಟ್ಟಿಯಾಗಿ ಮಾಡಬೇಕು. ನಾವು ಸರ್ಕಾರ ಜೊತೆ ಸೇರಿ ಇದನ್ನು ಒಂದು ಪರ್ಮನೆಂಟ್ ಫೀಚರ್ ಮಾಡಬೇಕು, ಅಂದರೆ ಒಂದು ಸೆಲ್ ಸೆಟಪ್ ಮಾಡಬೇಕು, ಸುಳ್ಳು ಸುದ್ದಿ ಹೇಗೆ ಡಿಟೆಕ್ಟ್ ಮಾಡಬೇಕು ಅಂತ ಒಂದು ಸೆಲ್ ಸೆಟಪ್ ಮಾಡಬೇಕು ಅಂತ ಯೋಜನೆ ಇದೆ. ಸೊ ಇದೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ವಿ. ಕಮಿಟಿ ಮೆಂಬರ್ಸ್ ಜೊತೆ ಡಿಸ್ಕಸ್ ಮಾಡಿ we will take it forward. ಹ್ಞೂ ಇಲ್ಲ, see, I don't believe that. I think more ಏನೋ ಮಹಿಳೆಯರು ಬರ್ತಾ ಇದ್ದಾರೆ ಫೀಲ್ಡಲ್ಲಿ. So if they are not being encouraged, we need to encourage them, we need to bring them forward. But ಮಹಿಳೆಯರು, they need they they should not be subdued. ಏನೋ ತುಂಬ ಕ್ರಿಟಿಸಿಸಮ್ ಐತೆ. ನಾನು ಅಕಾಡೆಮಿ ಚೇರ್ಮನ್ ಆಗಿದ್ದಾಗ ನನ್ಗೆ ಗೊತ್ತು, ನನ್ನ ಮುಂದೆ ಏನೇನು ಯಾರ್ಯಾರು ಲೆನ್ಸ್ ಇಟ್ಟು ನೋಡ್ತಾ ಇದ್ರು, ಮಾಡ್ತಾರೆ ಇಲ್ಲ ಮಹಿಳೆಯರು, ಫಸ್ಟ್ ಟೈಮ್ ಮಹಿಳೆಯರಿಗೆ ಕೊಟ್ಟಿದ್ದಾರೆ ಅಂತ ಲೆನ್ಸ್ ಇಟ್ಟು ನೋಡ್ತಾ ಇದ್ದಾರೆ. So we should not be subdued by the ಇದು ಒಂದು ಚಾಲೆಂಜ್ ಮಹಿಳೆಯವ್ರಿಗೆ. ಆ, ಮಹಿಳೆ ಮತ್ತು ಯಂಗ್ ಗರ್ಲ್ಸ್ಗೆ ಅದು ಅವ್ರು ತಿಳ್ಕೊಬೇಕು. ಈ ಪ್ರೊಫೆಷನಲ್ಲಿ ಬಂದಾಗ ನೀವು ಮೆಂಟಲಿ ಪ್ರಿಪೇರ್ ಆಗಿ, you have to be mentally strong. ನಮ್ಮ ಮುಂದೆ ಏನೇನು ಚಾಲೆಂಜಸ್ ಬರುತ್ತೆ, ಅದೆಲ್ಲ ಪ್ರೊಫೆಷ್ನಲ್ ಹಜಾರ್ಡ್ಸ್ ಅಂತ. ಆ ಪ್ರೊಫೆಷ್ನಲ್ ಹಜಾರ್ಡ್ ಎಲ್ಲ ಪ್ರೊಫೆಷ್ನಲ್ ಇರುತ್ತೆ. ನಮ್ಮ ಪ್ರೊಫೆಷನಲ್ ಹಜಾರ್ಡ್ಸ್ ಏನಂದರೆ ನಮ್ಮ ನಾವು ಸ್ಕ್ರೂಟಿನಿಗೆ ಇದಾಗ್ತೀವಿ. So girls should be encouraged. More girls are coming into media, but overall journalism ಎಜುಕೇಷನಲ್ಲಿ ಸ್ವಲ್ಪ colleges are in danger of shutting down. So that academy needs to examine. But I, I would definitely encourage. I see many women, many girls in uh, you know, North Karnataka taking up uh, journalism courses, but they need to be, you know, given more confidence, more motivation. So what Chief Minister has done by, you know, putting me on the job. So uh, now girls are coming out. They are thinking, oh, we can take up mentorship role also in journalism. So ಈ ಥರ ಪ್ರೋತ್ಸಾಹನ ಸಿಕ್ಕಿದ್ರೆ ಮಹಿಳೆಯರು ಮಾಡೋಕ್ಕೆ ಸಾಧ್ಯ ಇದೆ. There's nothing which a women cannot do.